ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾವುದೇ ಒಂದು ಜೀವನ ಆಗಲಿ, ಒಂದು ಒಬ್ರಿಗೊಬ್ರು ಸಪೋರ್ಟ್ ಇರಲೇಬೇಕು. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಬೆಳೆಯೋಕ್ಕಾಗೋದು ಅಲ್ವಾ? ಅದು ಏನೇ ಆಗಲಿ, ಒಂದು ತರಕಾರಿ ವ್ಯಾಪಾರ ಆಗಲಿ, ಒಂದು ಚಿನ್ನದ ವ್ಯಾಪಾರ. ಚಿನ್ನದ ಅಂಗಡಿಯವ್ರು ಸುಮ್ಮನೆ ಒಂದು ಅಂಗಡಿ ತಕ್ಕೊಂಡು ಕೂತ್ಕೊಂಡ್ಬಿಟ್ರೆ ಆಗಲ್ಲ. ಗಿರಾಕಿ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೇ, ಅವ್ರಿಗೆ ವ್ಯಾಪಾರ ಆದ್ರೇ ಅವ್ರು ಬೆಳೆಯೋಕ್ಕಾಗೋದು. ಹಾಗೆ ಒಂದು ತರಕಾರಿನೂ ಅಷ್ಟೇ, ಅವ್ರು ಸುಮ್ಮನೆ ಅಂಗಡಿ ತೆಗೆದಿಟ್ಕೊಂಡ್ರೆ ಆಗಲ್ಲ. ನಾವು ಹೋಗಿ ಅವ್ರ ಹತ್ರ ಏನಾದ್ರು ತರಕಾರಿ ತೊಗೊಂಡ್ರೆ ಅದು ವ್ಯಾಪಾರ ಆಗುತ್ತೆ, ಅವ್ರಿಗೊಂದು ಸಪೋರ್ಟ್ ಸಿಗುತ್ತೆ. ಹಂಗೆ ಯಾವುದೇ ಆಗಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಬೆಳೆಯೋಕ್ಕಾಗೋದು. ನಾನು ತುಂಬ ದಿನದಿಂದ ಇದೇ ಹೇಳ್ತಾ ಇದ್ದೀನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು, ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಬೆಳೆಯೋಕ್ಕಾಗೋದು ಅಂತ ನಾನು ಹೇಳ್ತಾ ಇದ್ದೀನಿ. ನಾನಿವಾಗ ಚಾನಲ್ ಪ್ರಮೋಟ್ ಮಾಡ್ತಾ ಇರೋದು ಶ್ರೀ ಗಣೇಶ ಲೈಫ್ ಗ್ರೀನ್ ಅಂತ. ಗ್ರೀನ್ ಅಂತೆ ಹಸಿರು. ಅವರು ನಿಜವಾಗ್ಲೂ ಹೇಳ್ತೀನಿ, ತುಂಬ ಒಳ್ಳೊಳ್ಳೆ ವೀಡಿಯೋ ಹಾಕಿದ್ದಾರೆ. ಅವ್ರಿಗೆ ನಮ್ಮೆಲ್ಲರೂ ಸಪೋರ್ಟು, ನಿಮ್ಮೆಲ್ರದ್ದು ನಮ್ಮೆಲ್ರದ್ದು ಎಲ್ರದ್ದು ಸಪೋರ್ಟ್ ಬೇಕೇ ಬೇಕು ಅವ್ರಿಗೆ. ಅದಕ್ಕೋಸ್ಕರ ನಾನು ಚಾನಲ್ ಪ್ರಮೋಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಒಂದ್ರಿಗಿಂತ ಒಂದು ವೀಡಿಯೋ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಮೈಸೂರಲ್ಲಿ ಏನೇನು ಸ್ಥಳಗಳಿದೆ ಅದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅವರೇ. ಒಂದು ದೊಡ್ಡ ಮೀನಿಂದೊಂದು ಅಕ್ವೇರಿಯಮ್ದೇನೋ ಇದೆ, ಅದು ನಾನು ಹೋಗಿನೂ ವೀಡಿಯೋ ಮಾಡಿಲ್ಲ, ಹೋಗಿಲ್ಲ. ಅದ್ರದ್ದು ಸಮೇತ ತೋರಿಸಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಅವ್ರ ಚಾನಲ್ ನೋಡೋದಕ್ಕೆ. ನಾನಿವಾಗ ತೋರಿಸ್ತೀನಿ ನೋಡಿ. ನೀವೇ ಅಂತೀರ, ಅಯ್ಯೋ ಇಷ್ಟೊಂದು ಇದೆಯಾ ಮೈಸೂರಲ್ಲಿ ನೋಡೋದು ಅಂತಾರೆ. ಇವ್ರ ಚಾನಲ್ ನೋಡಿಕೊಂಡು ನೀವು ಮೈಸೂರಿಗೆ ಹೋದರೆ ಪ್ರತಿಯೊಂದು ನೋಡ್ಬೋದು. ಇಲ್ಲಾಂದರೆ ನಮ್ಗೆ ಗೊತ್ತಾಗಲ್ಲ ಮೈಸೂರಲ್ಲಿ ಏನಿದೆ ಏನು ಅಂತ ಗೊತ್ತಾಗಲ್ಲ. ಇವ್ರ ಚಾನಲ್ ನೋಡ್ಕೊಂಡು ಹೋದ್ರೆ ನಿಜವಾಗ್ಲೂ ಹೇಳ್ತೀನಿ, ಅಷ್ಟು ಮೈಸೂರು ನಾವು ನೋಡ್ಕೊಂಡು ಬರ್ಬೋದು. ಬನ್ನಿ ಇವಾಗ ಇವ್ರ ಚಾನಲಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಬನ್ನಿ. ನಿಮಗೆ ಮೊದಲು ನಮಸ್ಕಾರ ಮಾಡ್ಕೊಳ್ಳೋಣ. ಶ್ರೀ ಗಣೇಶ ಲೈಫ್ ಗ್ರೀನು ನೋಡಿ, ಇವ್ರ ಚಾನಲ್ ನಾನು ಹೇಳಿದ್ನಲ್ಲ, ಮೈಸೂರ್ದು ತುಂಬ ಚೆನ್ನಾಗಿ flower show in Mysuru, fish aqua world Mysuru. ನಾನು ಹೇಳಿದ್ನಲ್ಲ, ತುಂಬ ಮೈಸೂರನ್ನ ತುಂಬ ಕವರ್ ಮಾಡಿದ್ದಾರೆ ಇವರು. ಎಷ್ಟು ಖುಷಿಯಾಗುತ್ತೆ. ಪ್ಯಾರೆಟ್ಟು ಲವ್ ಬರ್ಡ್ಸ್ ತಂತೆ ನೋಡಿ, ರಂಗೋಲಿದಿದೆ, ಅಡುಗೆದಿದೆ, ಪ್ರತಿಯೊಂದು ರಂಗೋಲಿ ನೋಡಿ ಎಷ್ಟೆಷ್ಟು ಚೆನ್ನಾಗಿರೋದು ಹಾಕ್ತಾಯಿದ್ದಾರೆ. ಓ, ಅಗ್ರಿಕಲ್ಚರ್ ಫಾರ್ಮರ್ ನೋಡಲೇಬೇಕು, ನನಗೆ ತುಂಬ ಇಷ್ಟ ಇದು. ಗದ್ದೆ ನಾಟಿ ಮಾಡ್ತಾ ಇರೋದು 1 ಇಯರಿಂದೇ ಹಾಕಿದ್ದಾರೆ. ಚಾನಲ್ ಅವರು ಜಾಸ್ತಿ ಇದು ಮಾಡ್ತಾ ಇರಲಿಲ್ಲ, ಇವಾಗ ಇವಾಗ ಹಾಕಬೇಕು ಅಂತೇಳಿ ಹಾಕ್ತಾ ಇದ್ದಾರೆ. ಈಗ ನೋಡಿ 11 ದಿವಸದ ಹಿಂದೆನೂ ಒಂದು ವೀಡಿಯೋ ಹಾಕಿರೋದು, ಆಮೇಲೆ ಹಾಕಿಲ್ಲ. ಸ್ವಲ್ಪ ಶಾರ್ಟ್ಸ್ ಬಗ್ಗೆ ಗಮನ ಕೊಟ್ಬಿಟ್ಟಿದ್ದಾರೆ ಅವರು, ವೀಡಿಯೋ ಬಗ್ಗೆ ಗಮನ ಕೊಡ್ತಾ ಇಲ್ಲ. ವೀಡಿಯೋ ಬಗ್ಗೆ ಗಮನ ಕೊಡಬೇಕು, ಯಾರೇ ಆಗಲಿ ವೀಡಿಯೋ ಬಗ್ಗೆ ಗಮನ ಕೊಡಿ, ಶಾರ್ಟ್ಸ್ ಬಗ್ಗೆ ಗಮನ ಕೊಡಬೇಡಿ. ದಿನಕ್ಕೊಂದು ಶಾರ್ಟ್ಸು, ದಿನಕ್ಕೊಂದು ವೀಡಿಯೋ ಅಪ್ಲೋಡ್ ಮಾಡಿ. ತುಂಬ ಚೆನ್ನಾಗಿದೆ ನೋಡಿ ಇವ್ರದ್ದು ಚಾನಲು. ವೀಡಿಯೋ ಇದೆ, ಶಾರ್ಟ್ಸ್ ಇದೆ, ಪ್ಲೇ ಲಿಸ್ಟ್ ಇದೆ, ಕಮ್ಯುನಿಟಿ ಇದೆ, ಪ್ರತಿಯೊಂದು ಮಾಡಿದ್ದಾರೆ.
ಇವರ ಅಡುಗೆದ್ದು ಸಿಗುತ್ತೆ. ಮತ್ತು ನೀವು ಮೈಸೂರಲ್ಲಿ ಏನಾದರೂ ನೋಡಿಲ್ಲ ಅಂತ ಅಂದರೆ ಆ ಜಾಗನೂ ನೋಡ್ಬೋದು. ನಾನಿದು ಸೌಂಡು ಮ್ಯೂಟ್ ಮಾಡಿ ತೋರಿಸ್ತೀನಿ, ಯಾಕಂದರೆ ನನಗೆ ಕಾಪಿರೈಟ್ ಬರುತ್ತೆ. ನಾನೆಲ್ಲ ವೀಡಿಯೋದಲ್ಲೂ ಹೇಳ್ತೀನಿ. ವಾರ್ಷಿಕ ಕೇಕ್ ಉತ್ಸವ ನೋಡಿ, ಇದು ಮೈಸೂರಲ್ಲಿ ನಡೀತಾ ಇರೋದು 13 ಡಿಸೆಂಬರಿಂದ ಅಂತೆ ನೋಡಿ. ಇನ್ನೇನು ಈ ಲಾಸ್ಟ್ ಅನಿಸುತ್ತೆ ನೋಡಿ. ಇಲ್ಲಿ ನೋಡಿದ್ರೆ ಕೇಕ್ ಉತ್ಸವಕ್ಕೆ ಹೋಗೋದೇ ಬೇಡ. ಓ, ಇದು ಕೇಕೇನಾ? ವಾವ್, ಚೆನ್ನಾಗಿದೆ ನೋಡಿ. ಯಾರದೇ ವಿಡಿಯೋ ನೋಡಲಿ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ನಾನು ಇವಾಗ ಸುಮ್ಮನೆ ಹಿಂಗೆ ಕಮೆಂಟ್ ಏನಾದರೂ ಒಂದು ಕಮೆಂಟ್ ಮಾಡಿ, ನೆಗೆಟಿವ್ ಕಮೆಂಟ್ ಮಾಡಬೇಡಿ, ಬ್ಯಾಡ್ ಕಮೆಂಟ್ ಮಾಡಬೇಡಿ. ನೀವೇನೋ ಮಾಡಿಬಿಡ್ತೀರಾ, ಅದನ್ನು ಓದ್ಬೇಕಾದ್ರೆ ನಮ್ಗೆ ಎಷ್ಟು ನೋವಾಗುತ್ತೆ. ಮತ್ತು ನಮ್ಮ ರಿಲೇಷನ್ ಅವರೆಲ್ಲ ನೋಡ್ತಿರ್ತಾರೆ. ಎಲ್ರಿಗೂ ಹೇಳ್ತಿರೋದು, ನಾನು ಒಬ್ಳದೇ ಅಲ್ಲ ಹೇಳ್ತಿರೋದು, ಎಲ್ರದ್ದು ರಿಲೇಷನ್ ನೋಡ್ತಾ ಇರ್ತಾರೆ. ನೀವು ಬ್ಯಾಡ್ ಕಮೆಂಟು ಅವ್ರಿಗೆ ಎಷ್ಟು ತೊಂದರೆ ಕೊಡುತ್ತೆ ಅದು ನಿಮಗೆ ಗೊತ್ತಾಗಲ್ಲ. ದಯವಿಟ್ಟು ಬ್ಯಾಡ್ ಕಮೆಂಟ್ ಮಾಡಬೇಡಿ, ಯಾರೂ ಬ್ಯಾಡ್ ಕಮೆಂಟ್ ಮಾಡಬೇಡಿ. ಆಮೇಲೆ ಏನಿದೆಯೋ ಅವ್ರದ್ದು ವೀಡಿಯೋ ನೋಡಿ, ವೀಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಅವ್ರ ಪರ್ಸ್ನಲ್ ವಿಷಯ ಎಲ್ಲ ಕೇಳಬೇಡಿ, ಅವ್ರ ಪರ್ಸ್ನಲ್ ವಿಷಯ ಅದು ಇದು ಎಲ್ಲ ಕೇಳಬೇಡಿ. ನೋಡಿ, ಕೈ ತುಂಬ ಬಳೆ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ, ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಇಷ್ಟೊತ್ತು ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ದಯವಿಟ್ಟು ಇವ್ರಿಗೆ ಸಪೋರ್ಟ್ ಮಾಡಿ. ಜಾಮೂನ್ ತಿಂತ ತಿಂತ ಸಪೋರ್ಟ್ ಮಾಡಿ ಇವ್ರಿಗೆ.